ಇವತ್ತಿನ ಏನು breakfast?
Breakfast is your your extra day is why what not eating.
Hmm
Hmm then that that is is saving. Extra day is uh, cooking is what whatever I doing that I did doing that that is ಅದು ಇದೆ, ಅದನ್ನೇ ಕೊಡ್ತೀನಿ ನಿಮಗೆ, ಆಯಿತಾ?
ಒಂದ್ಸಲ ಕನ್ನಡದಾಗ ಒಂದ್ಸಲ ಹೇಳ್ಬಿಡು.
ಕನ್ನಡದಾಗ ಹೇಳ್ಬೇಕು ಅಂದರೆ ನೆನ್ನೆ ಊಟ ಮಾಡಿಲ್ಲ ಫ್ರೆಂಡ್ಸ್, ಅದೇ ಇದೆ ಪಲ್ಯ ಎಲ್ಲ ಇದೆ, ಚಪಾತಿ ಹೊಸ್ದಾಗಿ ಮಾಡಿದ್ದೀನಿ. ರಾತ್ರಿ ಅನ್ನನೂ ಕೂಡ ಇವಳ ಪಾಲಿಂದು ನನ್ನ ಪಾಲಿಂದು ಎಲ್ಲ ಬೆಳಿಗ್ಗೆದು ಮಿಕ್ಕಿದೆ. ರಾತ್ರಿ ಅಷ್ಟೇ ಮೊಸರನ್ನ ತಿಂದಿದ್ದು, ಅದಕ್ಕೋಸ್ಕರ ಅದನ್ನೇ ಇವಳಿಗೆ ಕೊಡ್ತೀನಿ. ಬಿಸಾಕಕ್ಕಂತೂ ಆಗಲ್ಲ, ಯಾಕಂದ್ರೆ ದುಡ್ಡು ಕೊಟ್ಟು ತಂದಿರ್ತೀನಲ್ವಾ. ಒಂದು ರೂಪಾಯಿ ದುಡ್ಡು ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ತರಕಾರಿ ಪಲ್ಯ ಎಲ್ಲ ತರಕಾರಿ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಗೊತ್ತಾ? ತೋರಿಸಿದ್ಯಾ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ತರಕಾರಿ ಪಲ್ಯ.
ಹ್ಞೂ
ಈ ಪಲ್ಯನ ಇವಳಿಗೆ ಕೊಡೋದು ಇವಾಗ ತಿನ್ನು ಅಂತ. ಸ್ವಲ್ಪ ಮೊಸರು ಹಾಕಿ
ಸ್ವಲ್ಪ ಹಾಕು, ಬೇಕಾಸ್ಕೊಂತ.
ಸ್ವಲ್ಪ ಹಾಕ್ಲಾ? ಇನ್ನೂ ಸ್ವಲ್ಪ ಅದೊಂದಿದೆ ಪಲ್ಯ, ಅದನ್ನೊಂದು ಸ್ವಲ್ಪ ಹಾಕ್ಲಾ?
ಯಾವುದು ಅದು ಬೇಡಪ್ಪ, ಮೊಸರು ಹಾಕ್ಬಿಡು ಸೈಡ್ ಸ್ವಲ್ಪ ಬೇಕಾಸ್ಕೊಂತ.
ಇದು ಹ್ಞೂ
ಇವಾಗ ಟೈಮ್ ಬಂದು ಎಷ್ಟು ಗೊತ್ತಾ ಗಾಯ್ಸ್? ಎಷ್ಟು?
ಹ್ಞೂ ಎಷ್ಟು?
ಒಂದು ನಿಮಿಷ.
ಹನ್ನೆರಡೂವರೆ.
ಹಾಂ, ಹನ್ನೆರಡು ಮೂವತ್ತೈದು.
ಹೆಂಗೆ ನಾವು ಹೆಂಗೆ ನಾವು ಟೈಮ್ ಹೆಂಗೆ ಹೇಳಿ ಒಳಗೆ ಕೂತ್ಕೊಂಡು ಹೇಳ್ತೀವಿ.
ಹ್ಞೂ
ಹಿಂದಿನ ಕಾಲದಲ್ಲಿ ಹೆಂಗೆ ಫ್ರೆಂಡ್ಸ್, ಹಿಂದಿನ ಕಾಲದಲ್ಲಿ ಎಲ್ಲರೂ ಒತ್ತು ನೋಡಿ ಟೈಮ್ ಹೇಳೋರಂತೆ.
ಹ್ಞೂ
ನಾನು ಒಳಗೆ ಇದ್ದು ಟೈಮ್ ಹೇಳ್ತೀನಿ.
ಅಷ್ಟೇ ಬ್ರಿಲಿಯಂಟ್ ಮಮ್ಮಿ.
ನಾನಷ್ಟು ಬ್ರಿಲಿಯಂಟ್ ಅಂತಲ್ಲ, ಒಂದು ಏನು ಏನಂತಾರೆ, ಒಂದು ಭವಿಷ್ಯ ಆ ಥರ ಹೋಗ್ತಾ ಇದೆ ಎಲ್ಲರದು, ಒಂದು ಫ್ಯೂಚರ್.
ಹೊತ್ತು ನೋಡ್ಬಿಟ್ಟು ಟೈಮ್ ಹೇಳೋದು.
ಈಗಿನ ಕಾಲ ದುನಿಯಾ ಅಥವಾ ಈಗಿನ ಒಂದು ಟ್ರೆಂಡಿಂಗ್ ಅಂತ ಹೇಳ್ಬೇಕಷ್ಟೆ.
ಹ್ಞೂ
ಈಗಿನ ಇದು ಒಳಗೆ ಕೂತ್ಕೊಂಡು ಟೈಮ್ ಹೇಳೋದು, ನಾವು ಎಷ್ಟು ಗಂಟೆ ಆಗಿದೆ ಅಂತ ಹೇಳಿ. ಒತ್ತೆ ಎಲ್ಲಿ ಕಾಣ್ತಿದೆ? ಒತ್ತು ಹೊರಗಡೆ ಹೋದ್ರೆ ಅಲ್ವಾ ಒತ್ತು ಕಾಣೋದು ನೀಟಾಗೆ.
ಹ್ಞೂ
ಸೂರ್ಯ ಎಲ್ಲಿದ್ದಾನೆ ಅಂತ ನೋಡಿ ಟೈಮ್ ಹೇಳೋರು, ಒತ್ತು ನೋಡಿ ಟೈಮ್ ಹೇಳೋರು. ನಾನು ಮನೆಯೊಳಗೆ ಕೂತ್ಕೊಂಡು ಅಡುಗೆ ಮಾಡ್ತಾ ಇರ್ತೀನಿ. ನನ್ನ ಮಗಳು ಕಾಮಿಡಿ ಮಾಡಿದ್ರೆ ನಗ್ತಾಳೆ, ಅದಕ್ಕೆ ಖುಷಿ ಖುಷಿಯಾಗಿ ನಾನಂತೂ ಕಾಮಿಡಿ ಮಾಡ್ತಾ ಇರ್ತೀನಿ ನಗ್ಲಿ ಅಂತ. ನೆನ್ನೆ ಎಲ್ಲ ಎಲ್ಲೋಗಿತ್ತು ಕೇಳಿ ಗಾಯ್ಸ್, ಕೇಳಿ ಫ್ರೆಂಡ್, ಎಲ್ಲೋಗಿತ್ತು ನೆನ್ನೆಲ್ಲ ನಗು? ನಗು ಎಲ್ಲೋಗಿತ್ತು
ನೆನೆ ನಗು ನನಗೆ ಹೇಳ್ದೆ ಎಲ್ಲೋ ಹೋಗ್ಬಿಟ್ಟಿತ್ತು. ಇವತ್ತು ನನ್ನ
ನೆನ್ನೆಲ್ಲ? ಜೋಶ ಇಲ್ಲ, ನೆನ್ನೆಲ್ಲ ಊಟ ಮಾಡಿಲ್ಲ, ಆಮೇಲೆ ಈ ನಗು ಇಲ್ಲ. ಸ್ವಲ್ಪ ನಾನು ಸ್ವಲ್ಪ ಉಪ್ಪಾಕ್ಲ ಅಂದ್ರೆ ಬೇಡ ಅಲ್ಲ ನೋಡಿ ಹೇಗೆ ನಗ್ತಾಳೆ. ಅದಕ್ಕೆ ನಾನು ಜೋಕ್ ಮಾಡ್ತಾ ಇರ್ತೀನಿ. ಬೇರೆ ಜನಗಳಿಗೆ ಸಿಲ್ಲಿಯಾಗಿ ಕಾಣಬಹುದು, I don't care. But I have a wearing my plate.
Wearing ಅಲ್ಲ,
ಅಂದರೆ ಹಾಕಂತೀನಿ ತಟ್ಟೆಗೆ, ಅಂದರೆ add in my plate. Okay, correctly my sentence English, but this is not like that.
English ಬರೋರು ಕಿವಿ ಮುಚ್ಕೊಂಡ್ಬಿಡ್ತಾರೆ, ಅಪ್ಪ ಕೇಳಕ್ಕಾಗಲ್ಲ ನನ್ನ ಕೈಲಿ ಅಂತ.
ಬಟ್ ಅದು ಇಂಗ್ಲೀಷೇ ಮಾತಾಡಿದ್ದೀನಿ ತಾನೇ, ಸ್ವಲ್ಪ ಅತ್ತ ಇತ್ತ ಆಗಿದಾವೆ, ಅವನ್ನೆಲ್ಲ ನೀವು ಕರೆಕ್ಟ್ ಮಾಡ್ಕೋಬೇಕು.
ನೀವೇ ನೀವೇ ಸ್ವಲ್ಪ ಅದು ನಿಮ್ಮ ತಪ್ಪು, ಕೇಳಿಸ್ಕೊಂತಿರೋದು ಅವ್ರು ಮಾತಾಡ್ತಿರೋದು ಅವ್ರ ತಪ್ಪಲ್ಲ.
ಅಲ್ಲ, ನೀವು ಕರೆಕ್ಟ್ ಮಾಡ್ಕೊಂಡಿರೋ ತಪ್ಪು. ಅದೇನು ಗೊತ್ತಾ, is was that ಅಂತ ಇರುತ್ತಲ್ಲ, ಅದು ಎಲ್ಲೆಲ್ಲಿ ಹಾಕೋಬೇಕು ಅಂದ್ರೆ ನೀವು ಹಾಕೋಬೇಕು, ನನಗೆ ಗೊತ್ತಿಲ್ಲ.
ನೀವು ಹಾಕೊಂಡು ಸೆಂಟೆನ್ಸ್ ಮಾಡ್ಕೊಂಡು ನೀವೇ ನೀವು ಅರ್ಥ ಮಾಡ್ಕೊಂಡು ವಿಡಿಯೋ ನೋಡ್ಬೇಕು.
ಹಾಂ, ಆ ಥರ ನಾನು ಮಾಡಿರ್ತೀನಿ. ಇವಾಗ ಈ ಪಲ್ಯ ಹಾಕಂತ ಇದ್ದೀನಿ. ಆಶನ್ಗೆ ಇಷ್ಟ ಇಲ್ಲ ಪಲ್ಯ, ಬೇಕಾ?
ಬೇಡ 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 ಬೇಕು. ಅದು ಮೊನ್ನೆದು ಗಾಯ್ಸ್ ಪಲ್ಯ.
ಮರ್ಯಾದೆ ಎಲ್ಲ ತೆಗಿತಾಳೆ ನನ್ನ ಮಗಳು, ಮಾನ ಮರ್ಯಾದೆ.
ಏನಾಯ್ತು, ಎಲ್ಲರೂ ತಿಂದೇ ತಿಂತಾರೆ, ತಂಗ್ಳು ಅನ್ನ ತಂಗ್ಳು ಸಾರು ಎಲ್ಲ ಇಷ್ಟ.
ಅಲ್ಲೇ ಕಮೆಂಟಲ್ಲಿ ಬಂದಿದೆ, ನೀವು ಮೂರ್ನಾಲ್ಕು ದಿನದ ಅನ್ನ ತಿಂತೀರಾ ಅಂತನ. ಇವಳು ನೆನ್ನೆ ಊಟ ಮಾಡಿದ್ರ ಕಾರಣ ನೆನ್ನೆದೆಲ್ಲ ಹಂಗೆ ಬಿದ್ದಿದೆ. ಅದನ್ನ ಬಿಸಾಕಕ್ಕಾಗುತ್ತಾ? ಅನ್ನ ಕಣ್ಣಿಗೆ ಹೊತ್ಕೊಂಡು ತಿಂತಾರೆ ದೇವ್ರ ಥರ. ಅದನ್ನ ಬಿಸಾಕ್ಬಿಟ್ರೆ ಮುಂದೊಂದಿನ ಅನ್ನ ಸಿಗಲ್ಲ ಗೊತ್ತಾ? ನೆಗ್ಲೆಕ್ಟ್ ಮಾಡಬಾರ್ದು. ಟೈಮಿಗೆ ಸರಿ ಬಿಸಿ ಬಿಸಿದು ಹೊತ್ತೊತ್ತಿಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಮಾಡ್ಕೊಂಡು ತಿನ್ಬೇಕು. ಅದು ಬಿಟ್ಬಿಟ್ಟು ಹಿಂಗೆ ವೇಸ್ಟ್ ಮಾಡೋದೆಲ್ಲ ಮಾಡಬಾರ್ದು. ಯಾಕಂದ್ರೆ ನಂಗೆ ಗೊತ್ತಿರಲಿಲ್ಲ ಇವಳು ಈ ಥರ ಊಟ ಫುಲ್ ಬಿಟ್ಬಿಡ್ತಾಳೆ ಅಂತ, ಬಿಟ್ಬಿಟ್ಲು ನಾನೇ. ಹಂಗಾಗಿ ನಾನೇನು ಮಾಡಿದೆ ಮಾಡಿದೆ. ಬಾ, ನೀರು ತಗೊಂಡಿದ್ಯಾ?
ಇಲ್ಲ ತಗೋಬೇಕು. ಇವತ್ತಿನ ಬ್ರೇಕ್ಫಾಸ್ಟ್.
ಹ್ಞೂ.
ಮಮ್ಮಿ ಏನು ಸ್ಪೆಷಲ್ ಇವತ್ತು?
ಓ ಸ್ಪೆಷಲ್ ಏನು ಗೊತ್ತಾ, ನೀನು ಎಂದೂ ತಿಂದೇ ಇಲ್ಲ, ಅದನ್ನ ಮಾಡ್ತಾ ಇದ್ದೀನಿ.
ಹಾಂ ಏನು?
ಏನು ಗೊತ್ತಾ,
ಹಾಂ
ಡ್ರೈ ಗೋಬಿ ನೋಡಿದ್ಯಾ? ಡ್ರೈ ಗೋಬಿ.
ಡ್ರೈ ಗೋಬಿ, ಗೋಬಿ ಮಂಚೂರಿ ತೇಳ್ಸಕ್ಕಿಂತ ತೇಳ್ಸಿಕ್ಕಿರ್ತಾರಲ್ಲ ಸಪ್ರೇಟ್ ಅದಲ್ಲ.
ಹಾಂ, ಡ್ರೈ ಗೋಬಿ ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೊಂದು ಸಮಥಿಂಗ್ ಏನೋ ಮಾಡ್ತೀನಿ, ಏನು ಹೇಳು?
ಹಾಂ ಏನು ಅದು ಹೀಗೆ ಇದು ಹೂಕೋಸಿಂದು
ಏನೋ ಬೇರೆ ಮಾಡ್ತಾ ಇದ್ದೀನಿ. ಹಾಂ, ಅದಾದಮೇಲೆ
ಮಸೊಪ್ಪದು ಸಾರು, ಮಸೊಪ್ಪು ಸಾರು,
ಅದಾದಮೇಲೆ
ಮಜ್ಜಿಗೆ ಇದು ಹುಳಿ ತೇಲಿಸ್ತಿದ್ಯಾ?
ಹ್ಞೂ ಚೆನ್ನಾಗಿರುತ್ತೆ.
ನನಗೆ ಇಷ್ಟ ಆಗಲ್ಲಪ್ಪ, ಅದೇನು ಟೇಸ್ಟು ಅನ್ಸಲ್ಲ.
ಮಜ್ಜಿಗೆ ಹುಳಿ ಎಣ್ಣೆ ಒಳಗೆ ಸುಮ್ಮನೆ ಹಿಂಗೆ ಅಂದು ಹಿಂಗೆ ತೆಗೆಯೋದು ತುಂಬ ಚೆನ್ನಾಗಿರುತ್ತೆ ಗೊತ್ತಾ? ಅವತ್ತು ಟೇಸ್ಟ್ ಇದು. ನೀನು ತಿನ್ನಲ್ಲ ಅಂತ ಮಾಡಲ್ಲ, ನೀನು ತಿಂದರೆ ನಾನು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ, ಬರೀ ಅದನ್ನೇ ತಿನ್ಬೋದು ಹಂಗೈತೆ. ಸ್ವಲ್ಪ ಎಣ್ಣೆಗೆ ಹಿಂಗೆ ಹಾಕಿ ತೆಗೆಯೋದಷ್ಟೇ. ಹೆಂಗೂ ಉಳ್ಳ ಇದ್ದ ಇದನ್ನ ಹಾಕ್ತೀನಲ್ವಾ ಊಟದ ಮಧ್ಯೆ ಮಧ್ಯೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಏನಪ್ಪ ನಂಗೆ ಇಷ್ಟ ಆಗಲ್ಲ ಅದು. ಏನು ಹುಡುಕ್ತಿದ್ಯಾ?
ಮತ್ತೆ ಇವನು ಇಡೋಣ ಅಂತ ಇವ
ಹಾಂ ಹ್ಞೂ ಇಡು.
ಇಡ್ಲಾ?
ಮುಂಚೆ ಏನಿತ್ತು ಅದ್ರಾಗೆ? ಶೇಂಗಾ ಬೀಜ ಇದ್ವಾ?
ಕಡಲೆ ಬೀಜ. ಹ್ಞೂ, ಹುಳ ಹಾಕ್ತವೆ ಇರುವೆ ಅಂತ
ಹಾಂ ಒಂದ್ಸತಿ ಕ್ಲೀನ್ ಮಾಡಬೇಕು ಶೆಲ್ಫೆಲ್ಲ.
ಮಾಡ್ಬೇಕು ಮಾಡ್ಬೇಕು.
ಇದೇ ಗೋಬಿ ಮಂಚೂರಿ ಮಾಡೋದಕ್ಕೆ ಆ ಥರ ಡ್ರೈ ಗೋಬಿ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಹೊಸದಾಗಿ ನೀವು ಟ್ರೈ ಮಾಡ್ತಾ ಇದ್ದೀನಿ. ಸೌಂದರ್ಯಂಗೆ ನಾನು ಹೊಸದಾಗಿ ಏನಾದರೂ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಗೋಬಿ ಮಂಚೂರಿ ಡ್ರೈ ಗೋಬಿ ಮಾಡೋಣ ಅಂತ. ಬಟ್ ಮಸಾಲೆ ಹಾಕ್ಬಿಟ್ರೆ ಅದು ಗೋಬಿ ಮಂಚೂರಿ ಆಗ್ಬಿಡುತ್ತೆ.
ಹ್ಞೂ
ನಾನೇನು ಸ್ನಾನಕ್ಕೆ ಹೋಗಿಲ್ಲ, ಈಗ ಸ್ನಾನಕ್ಕೆ ಹೋಗ್ಬೇಕು. ಫಸ್ಟು ಕುಕ್ಕರ್ ಕೂಗಿಸ್ಬಿಟ್ಟು ಇದ್ರ ಬಿಸಿನೀರು ಹಾಕಿಟ್ಟಿದ್ದೀನಲ್ವ, ಚೆನ್ನಾಗಿ ಅದು ಉಪ್ಪೆಲ್ಲ ಹಿಡಿಯುತ್ತೆ.
ಹ್ಞೂ
ಇದು ಒಂದೇ ಎರಡು ವಿಷಲ್ ಕೂಗ್ಬಿಡ್ಲಿ, ಬಂದ್ಬಿಟ್ಟು ಸಾರು ಮಸ್ಬಿಡ್ತೀನಿ ಆಯ್ತಾ. ನೀರು ಬೇರೆ ಕಾಯಕ್ಕಿಟ್ಟಿದ್ದೀನಿ. ಸೌಂದರ್ಯಗೆ ಸ್ವಲ್ಪ ಏನು ಅಂತಂದರೆ ಡ್ರೈ ಗೋಬಿ ಮಾಡ್ಕೊಡೋಣ ಅಂತ, ಮನೇಲಿ ತಿಂದು ಖುಷಿ ಖುಷಿಯಾಗಿ. ನೆನ್ನೆ ಎಲ್ಲ ಫುಲ್ ಉಂಡಿಲ್ಲಲ್ಲ ಇವಳು. ಹೇಳಿದ್ಯಾ ನಿಮ್ಮ ಸಬ್ಸ್ಕ್ರೈಬರ್ಗೆ?
ಹಾಂ ಹಾಂ ಹೇಳಿದ್ದೀನಿ.
ಹಾಂ ಹೇಳಿದ್ಯಾ? ಹೇಳಿಲ್ಲ ಇವಳು, ನೆನ್ನೆ ಫುಲ್ ಊಟ ಮಾಡಿಲ್ಲ. ಹಂಗಾಗಿ ಇವತ್ತು ಸ್ಪೆಷಲ್ ಆಗಿ ಏನು ಸ್ಪೆಷಲ್ ಅಂತ ಸ್ವೀಟನ್ನು ಬಯಸಲ್ಲ ಅವಳು. ನನಗೆ ಏನು ಅವಳು ತಿಂತಾಳೆ ಗೋಬಿ ಅಂತ ಇಷ್ಟಪಡೋಳು. ಗೋಬಿ ಮಂಚೂರಿ ಮಾಡಿರೋ ಐತೆ, ಫುಲ್ಲು ಎಲ್ಲ ಐಟಮ್ ಐತೆ. ಬಟ್ ಅದೇ ಗೋಬಿ ಮಂಚೂರಿ ಮಾಡೋ ಅಷ್ಟು ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ. ಅದಕ್ಕೆ ಡ್ರೈ ಗೋಬಿ ಆದರೆ ಸುಮ್ಮನೆ ಹಿಂಗೆ ಎಣ್ಣೆ ಸೇರಿಸ್ಬಿಡ್ಬೋದು, ಒಂದು ಎರಡು ಮೂರು ಐಟಮ್ ಹಾಕ್ಬಿಟ್ಟು ಅಂತ ಹೂಕೋಸ್ ತಗೊಂಬಂದಿದ್ದೀನಲ್ವಾ, ಅದನ್ನು ಇವಳಿಗೆ ಮಾಡಿಕೊಡೋಣ ಅಂತ.
ಅರೆ ಹುಳ ಇರ್ತಾವಂತಾರವಳ.
ಹುಳ ಎಲ್ಲ ತಿಂತಾರಲ್ಲ, ಮಾರ್ತಾರಲ್ಲ, ಹೋಗ್ತಾವ ಸತ್ತು ಅವೇನಾಗ್ತವೆ ಹೇಳು.
ಹ್ಞೂ
ಸಾರು ಇವಾಗ ಹೆಂಗಿರುತ್ತೆ ಗೊತ್ತಾ? ಯಾರು ಹೆಂಗಿರುತ್ತೆ ಹೇಳು? ಯಾವ ಕಲರ್ ಇರುತ್ತೆ ಹೇಳು?
ಹೆಂಗಿರುತ್ತೆ? ಗ್ರೀನ್ ಆಗಿರುತ್ತೆ ಮಸ್ಸೊಪ್ಪು ಅಂದರೆ.
ಗ್ರೀನಾಗಿರುತ್ತೆ ನಿಜ.
ಹಾಂ
ಅದನ್ನ ರೆಡ್ ಆಗು ಮಾಡ್ಬೋದು. ನಾನು ಯಾವ ಥರ ಮಾಡ್ತಾ ಇದ್ದೀನಿ ನಿಮ್ಗೆ ಗೊತ್ತಾ?
ಗ್ರೀನ ಮಾಡ್ತಿದ್ಯಾ? ಹಸ್ರಿಗೆ ಹಾಕಿ ಖಾರ ಪುಡಿ ಹಾಕಿದ್ರೆ ಕೆಂಪಾಗುತ್ತೆ.
ಹೌದು,
ನಾನೇ ಹೇಳ್ದೆ ಹೆಂಗೆ ನಾವು.
ಯಾಕೆ ನಿಂದು ಮೈಂಡು ಎಲ್ಲೋ ಒಂದ್ ಕಡೆ ಸ್ಟಿಲ್ ಆಗೈತೋ, ಆ ಕಡೆ ಕಡೆ ಹಿಂಗೆ ಹಾರಾಡ್ತೈತೋ ಅಂತ ನಾನು ಕೇಳಿದೆ ಅಷ್ಟೇ.
ಹ್ಞೂ
ಗ್ರೀನಾಗೆ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಏನು ಸ್ಪೆಷಲ್ ಆಗಿ ಆ್ಯಡ್ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಹೇಳಿ?
ಏನು ಅರ್ಶಿನ ಹಾಕಿದ್ಯಾ?
ಅದಾದಮೇಲೆ
ಆಮೇಲೆ ಏನು ಟೊಮೆಟೊ ಹಣ್ಣು ಹಾಕಿಲ್ಲ, ಹುಳು ಬಸ್ಲಿ ಹಾಕಿದ್ಯಾ?
ಅದೇ ಇರ್ಬೋದು, ಬಟ್ ಅದೇ ನನ್ನ ಮೈಂಡಲ್ಲಿ ಇದ್ದಿದ್ದು ಅದಲ್ಲ.
ಮತ್ತೆ ಇನ್ನು ಕ್ವಶನ್ಸ್ ಇನ್ನೊಂದ್ಸತಿ ಹೇಳು ಕ್ವಶನ್.
ಇಲ್ಲಪ್ಪ, ಆ ಒಂದೇ ಒಂದೇ ಸಲ ಹೇಳೋದು.
ನಾ ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು ತಾನೆ. ಇನ್ನೊಂದ್ಸತಿ ಹೇಳು. ಹಾಂ, ನಾನು ಕ್ವಶನ್ ಅರ್ಥ ಅರ್ಥ ನಾನು ಆನ್ಸರ್ ಹೇಳೋಕ್ಕಿಲ್ಲ, ಈಸಿ ಆಗೋದು.
ಸ್ಪೆಷಲ್ ಆಗಿ ಏನು ಮಾಡ್ತಾ ಇದ್ದೀನಿ, ಸ್ಪೆಷಲ್ ಆಗಿ ಯಾವ ಥರ ಮಾಡ್ತಾ ಇದ್ದೀನಿ, ಸ್ವಲ್ಪ ಸ್ಪೆಷಲ್, ಸ್ವಲ್ಪ ಸ್ಪೆಷಲ್, ಸ್ವಲ್ಪ
ಸ್ವಲ್ಪ ಸ್ಪೆಷಲ್ ಮಾಮೂಲಿ ಮಸೊಪ್ಪಿಗೆ ಏನು ಹಾಕ್ಬೇಕೆಲ್ಲ ಹಾಕಿದ್ಯಾ?
ಪ್ರತಿ ಸಲ ನಾನು ಹಾಕಲ್ಲ. ಬೇಕಿದ್ರೆ ಹಿಂದಿನ ಒಂದು ಸಾರಲ್ಲಿ ನೋಡು, ಹಿಂದಿನ ವ್ಲಾಗಲ್ಲಿ ಹೋಗಿ ನೀನು ಚೆಕ್ ಮಾಡಿ ನೋಡು. ಏ ಫ್ರೆಂಡ್ಸ್, ನೀವು ಕೂಡ ಹಿಂದಿನ ವ್ಲಾಗಲ್ಲಿ ಹೋಗಿ ನಾನು ಮಸೊಪ್ಪು ಸಾರು ಮಾಡ್ತೀನಿ ಅವಾಗ ನೋಡಿ. ಇವಾಗ ಹಾಕಿದ್ದೀನಲ್ವಾ, ಅದರಲ್ಲಿ ಒಂದು ಐಟಮ್ ಹೆಚ್ಚು ಕಮ್ಮಿ ಇದೆ, ಅದನ್ನು ಅವಳು ಹೇಳ್ಬೇಕು.
ಅದೇ ಇದು ಖಾರ ಪುಡಿ ಬದಲು ಹಸ್ರಿಗೆ ಹಾಕಿದ್ಯಾ?
ಅದೇ ಎಲ್ಲ ಸರಿಗೆ ಹೋಗ್ತೀನಿ, ಎಲ್ಲ ಕ್ಲೂ ಕೊಟ್ರೆ ನಾನೇ ಹೇಳ್ದಂಗೆ ಆಯ್ತು. ಇನ್ನೇನು ಖಾರ ಪುಡಿ ಹೇಳ್ದೆ, ಅಲ್ಲಿ ಕೆಂಪುದು ಹಸ್ರುದು ಅಂತೆಲ್ಲ ಹೇಳ್ದೆ, ಇನ್ನೇನು ಉಳೀತು?
ಹಾಂ, ಅದು ಏನು ಹೇಳು,
ಕ್ವಶನ್, ಕ್ವಿಕ್ ಕ್ವಶನ್ ಏನ್ ಗೊತ್ತಾ?
ಅದು ಏನು? ಹಾಂ
ಯಾವ್ದು ಸಾಂಬಾರ್ಗೆ ಇತ್ತೀಚೆಗೆ ಸುಮಾರು ಎರಡು ಮೂರು ವರ್ಷದಿಂದ ನಾನು ಹಾಕೋದೇ ಇಲ್ಲ, ಇವತ್ತು ಮಾತ್ರ ಆ್ಯಡ್ ಮಾಡಿದ್ದೀನಿ ಗೊತ್ತಾ?
ಹಾಂ, ಹೌದಾ?
ಏನ್ ಗೊತ್ತಾ, ಅದು ನಮ್ಮಮ್ಮರು ಮಾಡ್ತಾಯಿದ್ರು.
ಹಾಂ,
ನಮ್ಮಮ್ಮರ ಒಂದು ಕಾಲದಲ್ಲಿ, ನಮ್ಮಮ್ಮರ ಕಾಲದಲ್ಲಿ ಚಿಕ್ಕ ಅಕ್ಕಪಕ್ಕದ ಮನೆಗಳು ಅವರು ಆ ಥರ ಮಾಡ್ತಾ ಇದ್ರು ಸಾರಿ. ಏನ್ ಗೊತ್ತಾ, ಧನಿದ ಪೌಡರ್ ಹಾಕಿದ್ದೀನಿ,
<laughs>
ಧನಿಯಾ ಪೌಡರ್ ಎಲ್ಲರೂ ಹಾಕಿ ಹಾಕ್ತಾರೆ.
ನಾನು ಹಾಕಲ್ಲ, ನಿಜವಾಗ್ಲೂ ಯಾರೂ ಹಾಕಲ್ಲ. ಕೆಲವರು ಕೆಲವರು ಧನಿಯದ ಪೌಡರ್ ಹಾಕಲ್ಲ, ನಾನು ಹಾಕಲ್ಲ.
ಹೌದಾ?
ಬರೀ ಬೇಳೆ, ಸೊಪ್ಪು, ಈರುಳ್ಳಿ
ಇನ್ನು ಹೇಳ್ಬೇಕು, ಮಸೊಪ್ಪಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು, ನೀನು ಹಾಕೇ ಇಲ್ಲ.
ನಾ ಕೊತ್ತಂಬರಿ ಇತ್ತು, ಹಾಕಿಲ್ಲ. ಬಟ್ ನಿಜ ಹೌದು, ಮರ್ತೆ ಇದೆ.
ಯಾಕೆ?
ಸೊಪ್ಪು ಜಾಸ್ತಿ ಇತ್ತು, ಉಳ್ಬಸೆ ಜಾಸ್ತಿ ಇತ್ತು, ಶೇಪುನ್ಕಾಯಿ ಜಾಸ್ತಿ ಇತ್ತು, ಮತ್ತೆ ಮೆಂತೆ ಜಾಸ್ತಿ ಇತ್ತು, ಎರಡು ಕಟ್ಟಿನ ಮೆಂತೆ ಇತ್ತು.
ಹಾಂ,
ನನಗೆ ಯಾಕೋ ಸೊಪ್ಪೆ ಜಾಸ್ತಿ ಅನ್ನಿಸ್ತಾ, ನಾನು ಮರ್ತ್ಬಿಟ್ಟೆ. ಅವ್ನು ಆಗಲೇ ಫ್ರಿಜ್ ಬಾಗಿಲು ತೆಗಿಬೇಕಾದ್ರೆ ಜ್ಞಾಪಕ ಬಂತು ಕೊತ್ತಂಬರಿ ಹಾಕ್ಬೇಕು ಅಂತ ಮರ್ತೆ. ಅದ್ರ ಬದಲು ನಾನು ಏನು ಹಾಕಿ ಗೊತ್ತ, ಧನಿಯದ ಪೌಡರ್ ಹಾಕಿದ್ದೀನಿ. ಕೊತ್ತಂಬರಿ ಎಲ್ಲ ಈಕ್ವಲ್ ಆಯ್ತಲ್ಲ.
ಹ್ಞೂ, ಮುಂಚೆನೆ ಹಾಕ್ತಿರ್ಲಿಲ್ಲ ಏನೋ.
ಕೊತ್ತಂಬರಿ ಮುಂಚೆ ನಾನು ಜಾಸ್ತಿ ಕೊತ್ತಂಬರಿ ಹಾಕ್ತಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೆ, ಅದಕ್ಕೆ ಧನಿಯದ ಪೌಡರ್ ಹಾಕ್ತಾ ಇಲ್ಲ. ಕೊತ್ತಂಬರಿ ಮೀನ್ಸ್ ಧನಿಯಾ ಎರಡು ಒಂದೇ.
ಹಾಂ, ಅದೇ ಅದೇ, ಎರಡರ ಒಂದು ಹಾಕ್ರೆ ಆಗೋಯ್ತು.
ಹಾಂ, ಇದೊಂದು ಕುಕ್ಕರ್ ಕುಕ್ಕರ್ ಕೂಗ್ಬಿಟ್ರೆ ಕೊಕ್ಕರ್ ಇದೊಂದು ಕುಕ್ಕರ್ ಕೂಗ್ಬಿಟ್ರೆ ನಾನು ಸ್ನಾನಕ್ಕೆ ಹೋಗ್ಬೇಕು.
ಹ್ಞೂ
ಸ್ನಾನಕ್ಕೆ ಹೋಗಿ ಬಂದು ಆಶಿಗೆ ಗೋಬಿ ಮಂಚೂರಿ ಮಾಡಿ, ಸಾರಿಗೆ ಒಗ್ಗರಣೆ ಹಾಕಿ, ಆಮೇಲೆ ನಾನು ಅನ್ನ ಮಾಡಿ, ಬೆಳಿಗ್ಗೆಗೆ ಆಶಂಗೋಸ್ಕರ ಈಗ ಸಾಂಬಾರು ಮಾಡ್ತಾ ಇರೋದು. ಬೆಳಿಗ್ಗೆ ದೋಸೆ ಹಾಕಿರೋ ಅವಳಿಗೆ ಸಾಂಬಾರು ಬೇಕಲ್ವಾ, ಚಟ್ನಿ ತಿನ್ನಲ್ಲ, ಆಲೂಗಡ್ಡೆ ಪಲ್ಯ ತಿನ್ನಲ್ಲ.
ಹ್ಞೂ
ಏನು ಏನು ಫ್ರೆಂಡ್ಸ್ ಇವಳು ಸೌಂದರ್ಯ, ಏನಂದ್ರೆ ಏನೂ ತಿನ್ನಲ್ಲ. ಅವಳಿಗೆ ಇದೇ ಆಗ್ಬೇಕು ಅದೇ ಆಗ್ಬೇಕು, ಇಲ್ಲ ಅಂದ್ರೆ ಉಪವಾಸ ಇದ್ಬಿಡ್ತಾಳೆ. ನೆನ್ನೆ ಫುಲ್ ಉಪವಾಸ ಇದ್ಲಲ್ಲ, ಹಂಗೆ ಇದ್ಬಿಡ್ತಾಳೆ. ನಂಗೆ ನೋಡೋಕ್ಕಾಗದೆ ಅವಳಿಗೆ ಇಷ್ಟ ಬಂದಿದ್ದೆ, ಅವಳಿಗೆ ಇಷ್ಟ ಬಂದಿದ್ದೆ, ಅವಳಿಗೆ ಇಷ್ಟ ಬಂದಿದ್ದೆ, ಅವಳಿಗೆ ಇಷ್ಟ ಬಂದಿದ್ದೆ ಮಾಡ್ತಾನೆ ಇರ್ತೀನಿ, ರಿಪೀಟ್ ರಿಪೀಟ್ ರಿಪೀಟ್. ಬೇರೆದೇನು ಆಪ್ಷನ್ನೇ ಬೇಡವಾ? ಅಥವಾ ಜೋಳದ ರೊಟ್ಟಿ ಮಾಡೋದು, ಅಥವಾ ಅಕ್ಕಿ ರೊಟ್ಟಿನೂ ಇಷ್ಟಪಡಲ್ಲ, ಅಕ್ಕಿ ರೊಟ್ಟಿ ಚೆನ್ನಾಗಿರಲ್ಲ, ಜಾಸ್ತಿ ಸಾಕಾಗುತ್ತೆ ಹಿಂಗೆ ಹೇಳ್ತಾಳೆ.
ಅಗ್ದು ಅಗ್ದು ಅಲ್ಲೂ ಬಾಯೆಲ್ಲ ನೋವು ಗೊತ್ತಾಗುತ್ತೆ.
ಅದು ಒಂದು. ಆಮೇಲೆ ಕಡುಬು ಪಡುಬು ಮಾಡೋಣ ಅಂದ್ರೆ ಕಡುಬು, ಆ ಕಡುಬು ತಿಂಬಲ್ಲ. ಆಮೇಲೆ ನೀ ಮಾಡಿ ತಿಂತ್ಯಾ?
ಕಡುಬು ಏನು ಮಾಡಿದ್ಯಮ್ಮ? ಏನು ಮಾಡಿದೆ ಫಸ್ಟು?
ಅಯ್ಯೋ, ನೀನು ಬರೀ ರೈಸ್ ಐಟಮ್ ಇಷ್ಟಪಡ್ತೀನಿ, ದೋಸೆನೇ ತಿಂಬಲ್ಲ, ಇಡ್ಲಿ ತಿಂಬಲ್ಲ.
ಆ ಕಡು ಕಡುಬಿಂದ ನಾನು ಟೇಸ್ಟ್ ನೋಡಿಲ್ಲ ಗೊತ್ತಾ?
ಅಲ್ಲ ತಡಿ, ನೀನು ದೋಸೆನೇ ತಿನ್ನಲ್ಲ, ಇಡ್ಲಿನೇ ತಿನ್ನಲ್ಲ, ನೀ ಕಡುಬಿಗೆ ಹೋದಲ್ಲ ಅಂತ ನಾನು ಯೋಚನೆ ಮಾಡಕ್ ಹೋಗಲ್ಲ. ಇಲ್ಲೇ ಸುಳ್ಳು ಸಿಗ್ತಾ ಇರುತ್ತಲ್ಲ, ನೀನು ಅಲ್ಲಿ ನಾನು ಕಡುಬು ತಿಂತೀಯ ಅಂದ್ರೆ ನೀನು ತಿನ್ನೋದೇ ಇಲ್ಲ ಅಂತ ನಾನು ಮಾಡಕ್ಕೆ ಹೋಗಲ್ಲ. ಮಾಡ್ಬೋದು ಮಂಗ್ಳೂರ್ ಸ್ಟೈಲು, ಮಲ್ನಾಡು ಸ್ಟೈಲು, ಮಲ್ನಾಡು ಸ್ಟೈಲ್ ಅದು ಕಡುಬು.
ಅದು ಟೇಸ್ಟೇ ನೋಡಿಲ್ಲ. ನಿಮ್ಮ ನಾ ಮಾಡು ಅಂದಿದ್ದೆ.
ಗೋಧಿ ಕಡುಬು ಅಂತ ಮಾಡ್ತಾರೆ, ಅಕ್ಕಿ ಕಡುಬು, ಗೋಧಿ ಕಡುಬು ಅಂತ ಮಾಡ್ತಾರೆ.
ಹಾಂ,
ಗೋಧಿ ಕಡುಬು ಮಾಡ್ಬೋದು, ಚೆನ್ನಾಗಿರುತ್ತೆ. ಚಟ್ನಿ ಒಳಗೆ ನೀನು ತಿನ್ಬೇಕಾ, ಎರಡು ಮೂರು ತಿಂದು ಕೈ ಬಿಟ್ಬಿಡ್ತಾಳೆ, ಇನ್ನೆಲ್ಲ ಕೂತ್ಕೊಂಡು ನಾನೇ ತಿನ್ಬೇಕಾಗುತ್ತೆ, ಇಲ್ಲ ಮೊಸರು ಹೋಗ್ಬೇಕಾಗುತ್ತೆ.
ಇಲ್ಲ, ಗಣೇಶನ ಹಬ್ಬಕ್ಕೆ ಮಾಡು ಅಂತ ನೀನು ಮಾಡಲಿಲ್ಲ.
ಅದೆಲ್ಲ ಕಡುಬು ಅಂದ್ರೆ ಚಟ್ನಿ ಒಳಗೆ ತಿನ್ನಂತ ಖಾರದ ಕಡುಬು.
ಆ ಹ್ಞೂ ಅಪ್ಪ, ಅದು ಬೇಡ.
ಹಾ, ಇಲ್ಲೇ ಹೆಸರು ಕೆಳ ಯೂಸ್ ಮಾಡ್ತಾರೆ. ಪಡ್ಡು ತಿನ್ನಲ್ಲ.
ಮಾಮೂಲಿ ಮೋದಕ ಮಾಡ್ತಾರಲ್ಲ, ಆ ಥರ ನಾನು ಎಂದೂ ತಿಂದಿಲ್ಲಪ್ಪ ಟೇಸ್ಟ್.
ಹಾ, ಅದು ಸ್ವೀಟ್, ಅದು ಸ್ವೀಟ್.
ಹಾಂ, ಸ್ವೀಟಾ?
ನಾನು ಹೇಳ್ತಾ ಖಾರದ ಕಡುಬು, ಅದಕ್ಕೂ ಕಡುಬು ಅಂತಾರೆ.
ಹ್ಞೂ, ನಾ ಕಡುಬು ಅನ್ಕಂಡೆ.
ಆ ಕಡುಬು ಎಷ್ಟು ಎರಡು ತಿನ್ಬೋದು, ಮೂರು ತಿನ್ಬೋದು. ಅಕ್ಕಿ ಗಣೇಶ ಗಿಡ ಎಡೆ ಕಡುಬು ಅದೆಲ್ಲ ಹೇಳ್ತಾ ಇರೋದು.
ಹ್ಞೂ.
ಚಟ್ನಿ ಮಾಡಿ ಕಡುಬು ಮಾಡ್ತಾರೆ, ಗೋಧಿ ಕಡುಬು.
ಮಮ್ಮಿ ಇಲ್ಲಿ ಹೂಕೋಸಿಂದ ಡ್ರೈ ಗೋಬಿ ಮಾಡ್ತಿದ್ದಾರೆ. ಇದ್ರದ್ದು ರೆಸಿಪಿ ಹೇಗೆ ಮಾಡೋದು ಅಂತ ನಿಜ ನನಗೆ ಗೊತ್ತಿಲ್ಲ, ಬಟ್ ಮಮ್ಮಿ ಹೇಗೆ ಮಾಡಿದ್ದಾರೆ ಅದನ್ನು ಹೇಳ್ತಾ ಹೋಗ್ತೀನಿ. ಹೂಕೋಸನ್ನ ಹೆಚ್ಚಿ ಅದರಲ್ಲಿ ಹುಳ ಇರುತ್ತಲ್ವ, ಅದು ಹೋಗಬೇಕು ಅಂದರೆ ಬಿಸಿನೀರಿಗೆ ಹೆಚ್ಚಿರೋಂಥ ಹೂಕೋಸು ಹಾಕಿ ಅರಿಶಿನ ಉಪ್ಪನ್ನು ಹಾಕಿ ಒಂದು ಟೆನ್ ಮಿನಿಟ್ಸ್ ಬಿಡಬೇಕು. ಆ ಟೆನ್ ಮಿನಿಟ್ಸಲ್ಲಿ ಏನಾದರೂ ಹುಳ ಇದ್ದರೆ ಅವು ಹೋಗ್ತವೆ. ಆಮೇಲೆ ನೀರನ್ನ ಚೆಲ್ಲಿ ಹೂಕೋಸನ್ನ ನೀಟಾಗಿ ವಾಶ್ ಮಾಡಿ ಒಂದು ಬೌಲಿಗೆ ಹಾಕೊಂಡಿದ್ದಾರೆ. ಅದಕ್ಕೆ ಏನೇನು ಪೌಡ್ರ್ ಹಾಕಿದ್ದಾರೆ ಅಂತಂದರೆ ಮೈದಾ ಹಿಟ್ಟು, ಕಾರ್ನ್ಫ್ಲೋರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರ್. ಮಾಮೂಲಿ ಬೋಂಡ ಬಜ್ಜಿ ಮಾಡೋಕ್ಕೆಲ್ಲ ನಾವು ಸೋಡಾ ಹಾಕ್ತೀವಲ್ವ, ಅದನ್ನು ಒಂದು ಕಾಲು ಟೀ ಸ್ಪೂನ್ ಹಾಕಿದ್ದಾರೆ. ಇದನ್ನು ಹಾಕಿ ನೀರನ್ನ ಮಿಕ್ಸ್ ಮಾಡಿಕೊಂಡು ಅದು ಸ್ಟಫಿಂಗ್ ಹೂಕೋಸಿಗೆಲ್ಲ ನೀಟಾಗಿ ಅಪ್ಲೈ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಮಾಮೂಲಿ ಎಣ್ಣೆಲಿ ಈ ಥರ ಕರೆದ್ರೆ ಡ್ರೈ ಗೋಬಿ ಆಗೋಯ್ತು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ನಾನು ಹೂಕೋಸಲ್ಲಿ ಮಾಡಿರೋಂಥ ಡ್ರೈ ಗೋಬಿ ತಿಂದಿದ್ದು. ಎಲೆಕೋಸಿಂದ ಮಾಡ್ತಾರಲ್ವ ಗೋಬಿ, ಅದನ್ನು ತಿಂದಿದ್ದೀನಿ. ಮಮ್ಮಿ ಅದು ಕೂಡ ಮಾಡಿಕೊಟ್ಟಿದ್ರು, ಬಟ್ ರೆಸಿಪಿ ಎಂದು ಶೇರ್ ಮಾಡಿಲ್ಲ ನಾನು ಯೂಟ್ಯೂಬಲ್ಲಿ. ಮಾಡಿಕೊಟ್ಟಿದ್ದು ಚೆನ್ನಾಗಿತ್ತು ಅದು ಅಂತ. ಬಟ್ ಹೂಕೋಸಿಂದ ಮಾಡಿದಂತಹ ಡ್ರೈ ಗೋಬಿನ ಇದೇ ಫಸ್ಟ್ ಟೈಮ್ ತಿಂದಿದ್ದು. ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನೀವು ಒಂದ್ಸಲ ಹೂಕೋಸಿಂದ ಈ ಥರ ಡ್ರೈ ಗೋಬಿ ಮಾಡ್ಕೊಂಡು ತಿಂದು ನೋಡಿ. ಇವತ್ತಿನ ಡಿನ್ನರ್ ಬಂದು ಮೊಸೊಪ್ಪು ಸಾರು, ಅನ್ನ, ಅದ್ರ ಜೊತೆಗೆ ಸೈಡ್ಸ್ ಡ್ರೈ ಗೋಬಿ. ಚೆನ್ನಾಗಿತ್ತು. ಓಕೆ ಗಾಯ್ಸ್, ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ don't forget to like, share, comment and subscribe to my channel.